Vaibhava cinema just ಇವಾಗಲೇ ನೋಡಿದ್ವಿ. ಮೂರು ಸಿನಿಮಾ ಒಂದೇ ಸಿನಿಮಾಲಿ ನೋಡೋ ಥರ ಆಯಿತು. ಮತ್ತು ಪ್ರತಿಯೊಂದು ಅವತಾರನ ಆಶಿಕಾ ಅವರು, ದುಷ್ಯಂತ್ ಅವರು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. And Ashika is looking absolutely stunning in all the avatars. ಹಾಗೆ ದುಷ್ಯಂತ್ ಅವರು ನಮ್ಮ ಫಸ್ಟ್ ಫಿಲ್ಮ್ ಅಂತ ಜೆನ್ಯೂನ್ಲಿ ಅನ್ಸಲ್ಲ. What confidence on screen! ತುಂಬ ಕಾನ್ಫಿಡೆಂಟ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗೆ ಫನ್ನು ಇದೆ, ಇಮೋಷನ್ಸು ಇದೆ. ಇಬ್ಬರು ಒಂದು ಒಂದು ಪೋರ್ಷನ್ ಬರುತ್ತೆ, ಆವಾಗ ನಮ್ಗೆಲ್ಲರನ್ನ ಅಳಿಸ್ಬಿಟ್ರು. <laughs> ಸೊ ತುಂಬ ಖುಷಿ ಆಯಿತು ನೋಡಿ. And Suni sir writing, one liners ಅಂತೂ ತುಂಬ ಮಜಾ ಕೊಡುತ್ತೆ ಅದು ಥಿಯೇಟರಲ್ಲಿ ನೋಡುವಾಗ. ಬಟ್ I think ಈ ಸಿನಿಮಾಲಿ ಸೆಕೆಂಡ್ ಹಾಫ್ ಸ್ಪೆಷಲಿ ತುಂಬ ಇಮೋಷ್ನಲ್ ಆಗಿ ಹೋಗುತ್ತೆ. And you you will get fully engrossed in the film. So reviews ನೀವು ಈಗಾಗಲೇ ನೋಡಿರ್ತೀರ ಆಲ್ರೆಡಿ, ಗೊತ್ತಾಗ ಗೊತ್ತಿರುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂತ. ಸೊ ಇದನ್ನ ಮಿಸ್ ಮಾಡಲೇಬಾರ್ದು. ಎಲ್ಲರೂ ಥಿಯೇಟರಲ್ಲಿ ಹೋಗ್ಬಿಟ್ಟು ಸಿನಿಮಾ ನೋಡಿ.
ಗತವೈಭವ ಒಂದು ಅದ್ಭುತವಾದಂಥ ಒಂದು ಚಿತ್ರ. ಸಿಂಪಲ್ ಸುನಿ ಸರ್ ಒಂದು ಸಿಂಪಲ್ ಕಥೆನ ನಾಲ್ಕು ಜನ್ಮಗಳಲ್ಲಿ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಆ, ಇಬ್ರು ಕೂಡ ಬಹಳ ಚೆನ್ನಾಗಿ ಕಾಣಿಸ್ತಿದೆ ಸ್ಕ್ರೀನ್ ಮೇಲೆ. ಆ, ಬಹಳ ಖುಷಿ ಆಗುತ್ತೆ. ಅಂಡ್ ದುಷ್ಯಂತ್ ಬಗ್ಗೆ ಮಾತಾಡಬೇಕು ಅಂದ್ರೆ ಫಸ್ಟ್ ಟೈಮ್ ಅವ್ರು ಮಾಡ್ತಿದ್ದಾರೆ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಬಹಳ ಖುಷಿ ಆಯ್ತು ಬ್ರದರ್. ಆ್ಯಂಡ್ ಮ್ಯೂಸಿಕ್ ಆಗಿರಲಿ, ಸಿನಿಮಾಟೋಗ್ರಫಿ ಆಗಿರಲಿ, ಎಲ್ಲ ತುಂಬ ಟಾಪ್ ನಾಚ್ ಬಂದಿದೆ. ಕರ್ನಾಟಕ ಜನತೆ ಈ ಸಿನಿಮಾನ ಉಳಿಸ್ಬೇಕು. ಯಾಕಂದ್ರೆ ಈ ತರ ಒಂದು ಕ್ವಾಲಿಟಿ ಸಿನಿಮಾ, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರೋ ಸಿನಿಮಾ ನಮ್ಮ ಇಂಡಸ್ಟ್ರಿಲಿ ಬಂದಾಗ ಪ್ರತಿಯೊಬ್ರು ಕೂಡ ಬಂದ್ಬಿಟ್ಟು ನೋಡಿದಾಗ ನಮ್ಮಂಥ ಆರ್ಟಿಸ್ಟ್ಗಳಿಗೂ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲದರಿಗೂ, ಟೆಕ್ನಿಷಿಯನ್ಸ್ ಆಗಿರಲಿ, ಮ್ಯೂಸಿಕ್ ಟೀಮ್ ಆಗಿರಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರಲಿ. ಸೊ ನಿಮ್ಮೆಲ್ಲರ ಬೆಂಬಲ ಗತವೈಭವ ಸಿನಿಮಾ ಯಾವಾಗಲೂ ಇರಲಿ. ಆಲ್ the best, ಒಳ್ಳೇದಾಗಲಿ ನಿಮಗೆ. God bless.
We are very happy. ಒಳ್ಳೆ ಮೂವಿ. ಫೋರ್ ಜಾನರ್ಸ್ ಇಟ್ಕೊಂಡು ಮೂವಿ ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಅದ್ರ ಜೊತೆಗೆ ಆಶಿಕಾ ಅವರು ಕೂಡ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ದುಷ್ಯಂತ್ ಕೂಡ ಫಸ್ಟ್ ಟೈಮ್ ಆ್ಯಕ್ಟರ್ ಅಂತ ಅನ್ಸೋದೇ ಇಲ್ಲ. So all the best Dushyanth. ನಿಜವಾಗ್ಲೂ ಈ- ಈ ಮೂವಿ ಭಾಳ ಸಕ್ಸಸ್ಫುಲ್ ಆಗಲಿ. ಕನ್ನಡ ಇಂಡಸ್ಟ್ರಿಗೆ ಹೊಸಬರಿಗೆ ಅವಕಾಶ ಸಿಕ್ಕಿರೋದು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಈ ಥರ ಸೀನಿಯರ್ ಆ್ಯಕ್ಟರ್ಸ್ ಜೊತೆಗೆ ಇಬ್ಬರು ಒಂದು ಮೂವಿಗೆ ಒಂದು ಕಳೆ ತಂದಿದ್ದಾರೆ. ಸೊ ಈ ಮೂವಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲಿ, ಹಂಡ್ರೆಡ್ ಡೇಸ್ ಆಗಲಿ ಅಂತ ನನ್ನ ಕಡೆಯಿಂದ ವಿಶಸ್.